ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ ಐದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಆಕಾಶವನ್ನೇ ದಿಟ್ಟಿಸಿ ನೋಡುತ್ತಾ ಅಂಗಳದ ಮೆಟ್ಟಿಲಿನಲ್ಲಿ ಕುಳಿತಿದ್ದ ಆರಾಧ್ಯಳ ಬಳಿ ಬಂದ ಅಂಜಲಿ, ಆರಾಧ್ಯ, ಇಲ್ಲೇನ್ ಮಾಡ್ತಾ ಇದ್ಯಾ? ಹೊರಗಡೆ ತುಂಬಾ ಚಳಿ ಇದೆ ಕಣೆ, ಬಾ ಒಳಗೆ. ಇಲ್ಲಿ ಯಾಕೆ ಕೂತಿದ್ಯಾ, ಅದು ಈ ಕತ್ಲೇಲಿ? ಯಾಕೆ ನಿದ್ದೆ ಬರ್ಲಿಲ್ವಾ ಎಂದು ಹೇಳಿ ಅವಳ ಪಕ್ಕವೇ ಬಂದು ಕುಳಿತಳು. ಹ್ಞೂ ಕಣೆ, ಯಾಕೋ ನಿದ್ದೆ ಬರ್ತಿರ್ಲಿಲ್ಲ. ಕಣ್ಣು ಮುಚ್ಚಿದ್ರೂ ಕೂಡ ನಿದ್ದೆ ನನ್ನ ಹತ್ರ ಸುಳಿತಿಲ್ಲ. ಅಮ್ಮ ಅಲ್ಲಿ ಹುಷಾರಿಲ್ಲದೆ ಮಲಗಿರುವಾಗ ನನ್ನ ಕಣ್ಣಿಗೆ ನಿದ್ದೆ ಆದರೂ ಹೇಗೆ ಹತ್ತುತ್ತೆ ಹೇಳು? ಊರಲ್ಲಿ ಅಮ್ಮ ಅದೇನು ಮಾಡ್ತಿದ್ದರೋ, ಅನನ್ಯ ಹೇಗಿದ್ದಾಳೋ, ಬೆಂಗಳೂರಿಗೆ ಬಂದ ಮೇಲೆ ಮನೆಗೊಂದು ಫೋನ್ ಕೂಡ ಮಾಡೋದಕ್ಕೆ ಆಗಲಿಲ್ಲ. ಈಗ ಅಮ್ಮ ಸ್ವಲ್ಪ ಆದರೂ ಚೇತರಿಸಿಕೊಂಡಿದ್ದಾರೋ ಇಲ್ಲ ಮೊದಲಿನ ಥರನೇ ಹಾಗೆ ಇದ್ದಾರೋ, ನನಗಂತೂ ಏನು ಮಾಡಬೇಕಂತಲೇ ತೋಚ್ತಿಲ್ಲ. ಈ ಕಡೆ ಡಾಕ್ಟರ್ ಕೊಡ್ತಿರೋ ಟೈಮ್ ಕೂಡ ಮುಗಿತಾ ಬಂತು. ಆ ಕಡೆ ಅಮ್ಮನ ಟ್ರೀಟ್ಮೆಂಟ್ಗೆ ಹಣನೂ ಅರೇಂಜ್ ಆಗಿಲ್ಲ. ಇದನ್ನೆಲ್ಲ ನೆನೆಸ್ಕೊಂಡ್ರೆ ತಲೆ ಚಿಟ್ಟು ಹಿಡಿದು ಹೋಗ್ತಿದೆ ನನಗೆ. ಮುಂದೇನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ ಎಂದಳು ಅಸಮಾಧಾನದಿಂದ ಆರಾಧ್ಯ. ಅವಳ ಮಾತು ಕೇಳಿ ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡ ಅಂಜಲಿ, don't worry ಆರಾಧ್ಯ, ಆ ದೇವರಿದ್ದಾನೆ, ಎಲ್ಲನೂ ಸರಿಯಾಗುತ್ತೆ. ನಿನ್ನ ತಾಯಿ ಕೂಡ ಮುಂಚಿನ ಥರ ಆಗ್ತಾರೆ, ಅದರ ಬಗ್ಗೆ ಅನುಮಾನನೇ ಬೇಡ ಎಂದವಳು. ಅಂದಹಾಗೆ ಆಕಾಶ್ ಅವ್ರಿಗೆ ಕಾಲ್ ಮಾಡಿದ್ಯಾ, ಮಾತಾಡಿದ್ಯಾ, ಏನಂದ್ರು, ಏನಾದರೂ ಕೈಲಿಯಾದ ಸಹಾಯ ಮಾಡ್ತೀನಂತ ಅಂದ್ರ ಎಂದು ಕೇಳಿದಳು. ಗೆಳತಿಯ ಮಾತಿಗೆ ಅಡ್ಡಡ್ಡ ತಲೆ ಆಡಿಸಿದ ಆರಾಧ್ಯ, ಹ್ಞೂ ಹ್ಞೂ ಇಲ್ಲ ಕಣೆ, ಇನ್ನೂ ಫೋನ್ ಮಾಡೇ ಇಲ್ಲ ನಾನು, ಮತ್ತೆಲ್ಲಿಂದ ಅವರ ಹತ್ರ ಮಾತಾಡೋದು ಎಂದಳು ಸಪ್ಪೆ ಮುಖ ಮಾಡಿ. ಈಗ ಅವಳ ಮಾತು ಕೇಳಿ ರೋಸಿ ಹೋಗಿತ್ತು ಅಂಜಲಿಗೆ. ತಕ್ಷಣ ಅವಳ ಹತ್ತಿರ ಕುಳಿತಿದ್ದವಳು ಎದ್ದು, ಬಡ್ಕೋಬೇಕು ನನ್ನ ಚಪ್ಪಲಿ ತಗೊಂಡು ನನ್ನ ತಲೆಗೆ ಅಲ್ವೇ, ಆಕಾಶ್ ಅವ್ರಿಗೆ ಕಾಲ್ ಮಾಡು, ಮಾಡಿ ಎಲ್ಲ ವಿಷಯನೂ ಹೇಳು ಅಂತ ನಿನ್ಗೆ ಎಷ್ಟು ಸಲ ಹೇಳಬೇಕು? ನೋಡು ಆರಾಧ್ಯ, ಅವರು ಸಹಾಯ ಮಾಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಆದರೆ ನಾವು ಹೇಳೋದು ಹೇಳಬೇಕು. ಒಂದ್ಸಲ ಹತ್ ಅವ್ರ ಹತ್ರ ಫೋನ್ ಮಾಡಿ ಸಹಾಯ ಕೇಳಿದರೆ ಏನು ತಪ್ಪು? ಹಾಗೇನಾದರೂ ಕೇಳಿದರೆ ನಿನ್ನ ಗಂಟೇನಾದರೂ ಹೋಗುತ್ತಾ? ಇಲ್ಲ ತಾನೆ. ನೋಡು, ಸ್ವಾಭಿಮಾನ ಅನ್ನೋದು ಎಲ್ರಿಗಿರುತ್ತೆ, ಆದರೆ ಎಲ್ಲ ಸಂದರ್ಭದಲ್ಲೂ ಸ್ವಾಭಿಮಾನ ಆತ್ಮಾಭಿಮಾನ ಅಂತ ಹೇಳ್ಕೊಂಡು ಕೂಡೋದಕ್ಕೆ ಆಗಲ್ಲ ಆರಾಧ್ಯ. ಕೆಲವೊಂದು ಸಮಯದಲ್ಲಿ ಅದನ್ನು ಬದಿಗೆ ಇಡಬೇಕಾಗುತ್ತೆ. ನಾನು ನೋಡಿರೋ ಮಟ್ಟಿಗೆ ಆಕಾಶ್ ಅವರು ನಿನ್ನ ಜೊತೆ ತುಂಬಾ ಚೆನ್ನಾಗಿದ್ದಾರೆ, ನಿಮ್ಮ ನಡುವೆ ಕ್ಲೋಸ್ನೆಸ್ ಅನ್ನೋದು ತುಂಬ ಚೆನ್ನಾಗಿದೆ. ಹಾಗೆ ಇರಬೇಕಾದ್ರೆ ಅವ್ರ ಹತ್ರ ನಿನ್ನ ಪ್ರಾಬ್ಲಮ್ ಹೇಳ್ಕೊಳ್ಳೋದ್ರಲ್ಲಿ ಯಾಕೆ ನೀನು ಹಿಂದೇಟು ಹಾಕ್ತಿದ್ದೀಯಾ? ಮಾಡು ಫೋನ್ ಅವ್ರಿಗೆ, ಈಗಲೇ ನನ್ನ ಮುಂದೆನೇ ಮಾಡು. ನಾನಿವತ್ತು ಏನೇ ಆದರೂ ಬಿಡಲ್ಲ ನಿನ್ನನ್ನು, ನಿನಗೆ ಫೋನ್ ಮಾಡೋದಕ್ಕೆ ಆಗುತ್ತೆ ಇಲ್ವಂತ ನಾನು ನೋಡೇ ಬಿಡ್ತೀನಿ ಎಂದವಳು ಒಳಗಡೆಯಿಂದ ಅವಳು ಫೋನ್ ತಂದು ಆರಾಧ್ಯಳ ಕೈಗೆ ಕೊಡುತ್ತಾ, ತೆಗೋ ಫೋನ್, ಮಾತಾಡು ಎಂದಳು.
ಅವಳ ಮಾತಿಗೆ ಅಂಜು, ಈಗಲೇ ಮಾಡಬೇಕಾ, ಬೇಡ ಕಣೆ, ಈಗ ಅವರು ಮಲಗಿರ್ತಾರೆ, ನಾಳೆ ಬೆಳಿಗ್ಗೆ ಮಾಡೋಣ ಎಂದು ಹೇಳಿ ಅವಳಿಂದ ತಪ್ಪಿಸಿಕೊಳ್ಳೋದಕ್ಕೆ ನೋಡುವ ಪ್ರಯತ್ನ ಪಟ್ಟಳು. ನೋ ಆರಾಧ್ಯ, ಈಗಲೇ ಮಾಡಬೇಕು, ನಾಳೆ ನಾಳೆ ಅಂತ ಹೇಳಿ ಗಣಪತಿಗೆ ಮದುವೆ ಮಾಡಿದ್ದು ಸಾಕು, ಈಗೇನವರು ಮಲಗಿರಲ್ಲ, ನೀನು ಮಾಡು ಎಂದಳು ಅಂಜಲಿ. ಕೊನೆಗೆ ಅವಳು ತನ್ನ ಗೆಳತಿಯ ಮಾತಿಗೆ ಮಣಿಯಲೇಬೇಕಾಗಿತ್ತು. ಸರಿ ಎಂದವಳು ಆಕಾಶ್ನ ನಂಬರ್ ಡಯಲ್ ಮಾಡಿದ್ದಳು. ಮನೆಯಲ್ಲಿ ಲ್ಯಾಪ್ಟಾಪ್ ಹಿಡಿದು ತನ್ನ ರೂಮಿನಲ್ಲಿ ಕುಳಿತಿದ್ದ ಆಕಾಶ್ ತನ್ನ ಫೋನ್ ರಿಂಗನಿಸಿದ್ದು ನೋಡಿ ಫೋನನ್ನು ಕೈಗೆತ್ತಿಕೊಂಡವನ ಮುಖದಲ್ಲಿ ನಗು ಮೂಡಿತ್ತು. ಅವನ ಫೋನ್ನ ಪರದೆಯಲ್ಲಿ ಮೂಡಿದ್ದ ಆರಾಧ್ಯ ಸಿಸ್ಟರ್ ಎಂಬ ನೋಟಿಫಿಕೇಶನ್ ನೋಡಿ ಎಲ್ಲಿಲ್ಲದ ಖುಷಿಯಾಗಿತ್ತು ಅವನಿಗೆ. ಅದೆಷ್ಟೋ ದಿನಗಳ ಬಳಿಕ ತನ್ನ ಮುದ್ದು ತಂಗಿ ಕಾಲ್ ಮಾಡಿದ್ದನ್ನು ಕಂಡು ತಕ್ಷಣ ಫೋನ್ ರಿಸೀವ್ ಮಾಡಿದವನು, ಹಲೋ ಆರಾಧ್ಯ, ಹೇಳಮ್ಮ, ಏನು ಫೋನ್ ಮಾಡಿದ್ದು ಮತ್ತೆ ಮತ್ತೆ ಹೇಗಿದ್ಯಾ, ಪತ್ತೆ ಇಲ್ಲ ನಿನ್ನದು, ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಈ ಅಣ್ಣನನ್ನ ಮರ್ತುಬಿಟ್ಯಾ ಹೇಗೆ ಎಂದವನ ಅಕ್ಕರೆಯ ಮಾತು ಕೇಳಿ ಆರಾಧ್ಯಳಿಗೂ ಅವನ ಜೊತೆ ತನ್ನ ಕಷ್ಟ ಹೇಳಿಕೊಳ್ಳುವ ಮನಸ್ಸಾಗಿತ್ತು. ಛೇ ಛೇ, ಹಾಗೆಲ್ಲ ಏನಿಲ್ಲ ಅಣ್ಣ, ನಿಮ್ಮನ್ನು ಮರೆಯೋದಕ್ಕೆ ಹೇಗೆ ಸಾಧ್ಯ ಹೇಳಿ? ನಾನು ಯಾರು ಏನು ಅಂತ ಗೊತ್ತಿಲ್ಲದೆಯೇ ನನ್ನನ್ನು ನಿಮ್ಮ ಸ್ವಂತ ತಂಗಿಯ ಥರ ನೋಡ್ಕೊಂಡಿದ್ದೀರಾ, ಜೊತೆಗೆ ಎಲ್ಲ ಕಷ್ಟಗಳಿಗೂ ಹೆಗಲಾಗಿದ್ದೀರಾ. ಹಾಗೆ ಇರಬೇಕಾದ್ರೆ ನಿಮ್ಮನ್ನು ಮರೆಯೋದಾದರೂ ಹೇಗೆ? ನೀವು ಬಿಸ್ನೆಸ್ ವಿಷಯದ ಮೇಲೆ ವಿದೇಶಕ್ಕೆ ಹೋಗಿದ್ರಲ್ಲ, ಹಾಗೆ ನಾನು ಫೋನ್ ಮಾಡಲಿಲ್ಲ. ಮತ್ತೆ ಯಾವಾಗ ಬಂದ್ರಿ, ಹೇಗಿದ್ದೀರಾ ಎಂದು ಕೇಳಿದಳು. ಹಾನಮ್ಮ, ನಾನು ಹುಷಾರಾಗಿದ್ದೀನಿ, ನಿನ್ನೆ ಅಷ್ಟೇ ಬೆಂಗಳೂರಿಗೆ ಬಂದೆ. ಮತ್ತೆ ನೀನು ಫೋನ್ ಮಾಡಿದ ವಿಷಯ ಹೇಳಲೇ ಇಲ್ಲ, ಏನು ಹೀಗೆ ಫೋನ್ ಮಾಡಿದ್ದ ಅಥವಾ ಏನಾದರೂ ಸಮಸ್ಯೆ ಆಗಿದೆಯಾ ನಿಂಗಲ್ಲಿ? ಹಾಗೇನಾದರೂ ಇದ್ರೆ ಹೇಳಮ್ಮ, ಈ ಅಣ್ಣ ನಿನ್ನ ಸಹಾಯಕ್ಕೆ ಯಾವಾಗಲೂ ಬೆನ್ನ ಹಿಂದೆ ಇದ್ದೇ ಇರ್ತಾನೆ ಎಂದನು ಆಕಾಶ್. ಈಗ ಅವನ ಮಾತಿನಿಂದ ಸ್ವಲ್ಪ ನಿರಾಳಾದ ಆರಾಧ್ಯ ಅವನ ಬಳಿ ತನ್ನ ಎಲ್ಲ ಸಮಸ್ಯೆಯನ್ನು ಬಿಚ್ಚಿಟ್ಟಳು. ಹೌದಣ್ಣ, ಈ ನಿಮ್ಮ ತಂಗಿಗೆ ಸಮಸ್ಯೆ ಎದುರಾಗಿದೆ, ಆದರೆ ಅದನ್ನು ನಿಮ್ಮ ಹತ್ರ ಹೇಗೆ ಹೇಳಬೇಕಂತಾನೆ ತೋಚ್ತಿಲ್ಲ ನನಗೆ ಎಂದು ಹೇಳಿ ಸುಮ್ಮಗಾದಳು. ಅಣ್ಣ ಅಂತ ಬಾಯಿ ತುಂಬ ಕರೆದು ನಿನ್ನ ಹೃದಯದಲ್ಲಿ ನನಗೆ ಅಣ್ಣನ ಸ್ಥಾನ ನೀಡಿದ್ದೀಯ, ಹಾಗೆ ಇರಬೇಕಾದ್ರೆ ನಿನ್ನ ಸಮಸ್ಯೆನ ನಿನ್ನ ಅಣ್ಣನ ಹತ್ತಿರ ಹೇಳ್ಕೊಳ್ಳೋದಕ್ಕೆ ಯಾಕಮ್ಮ ಇಷ್ಟೊಂದು ಸಂಕೋಚ ನಿಂಗೆ? ನೋಡು, ವಿಷಯ ಅದೇನೇ ಇರಲಿ, ಅದನ್ನು ನನ್ನ ಬಳಿ ಮುಚ್ಚುಮರೆ ಇಲ್ಲದೆ ಹೇಳು, ನಾನು ನಿಂಗೆ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತೀನಿ ಎಂದನು ಆಕಾಶ್. ಅಷ್ಟೇ ಸಾಕಾಗಿತ್ತು ಅವಳಿಗೆ ತನ್ನ ಮನಸ್ಸಿನ ದುಃಖವನ್ನು ಅವನ ಬಳಿ ಹೇಳಲು. ಅತ್ತುಕೊಂಡೇ ತನ್ನ ಎಲ್ಲ ಕಷ್ಟವನ್ನು ಹೇಳಿಕೊಂಡು ಮತ್ತೆ ಮತ್ತೆ ಬಿಕ್ಕಿ ಅತ್ತಳು ಆರಾಧ್ಯ. ಅವಳ ಮಾತು ಕೇಳಿ ಆಕಾಶ್ಗೂ ಬೇಜಾರಾಗಿತ್ತು. ಅಳ್ಬೇಡ ಆರಾಧ್ಯ, ಯಾಕಮ್ಮ ಅಳ್ತಿದ್ಯಾ, ನಾನಿಲ್ವ ನಿನ್ನ ಜೊತೆ? ಅಮ್ಮನಿಗೆ ಏನೂ ಆಗಲ್ಲ ನೋಡು, ನಿನ್ನ ಸಹಾಯಕ್ಕೆ ನಾನು ಕೈ ಜೋಡಿಸ್ತೀನಿ. ನನ್ನ ಕೈಯಲ್ಲಿ ಅಷ್ಟೊಂದು ಹಣ ಕೊಡೋದಕ್ಕೆ ಆಗಲ್ಲ, ಯಾಕಂದರೆ ಸದ್ಯಕ್ಕೆ ನನ್ನ ಬಳಿ ಅಷ್ಟೊಂದು ಅಮೌಂಟ್ ಇಲ್ಲ. ಆದರೆ ಸ್ವಲ್ಪ ಹಣ ಕೊಡಬಲ್ಲೆ, ಆಮೇಲೆ ಮಿಕ್ಕಿದ ಹಣಕ್ಕೂ ನಾನೇ ಏನಾದರೂ ವ್ಯವಸ್ಥೆ ಮಾಡ್ತೀನಿ, ನನ್ನ ಫ್ರೆಂಡ್ಸ್ ಹತ್ರ ಕೇಳಿ ನೋಡ್ತೀನಿ. ನೀನೀಗ ಅಳಬೇಡ, ಎಲ್ಲ ಸರಿ ಹೋಗುತ್ತೆ. ನಿಶ್ಚಿಂತೆಯಿಂದ ಊಟ ಮಾಡಿ ಮಲ್ಗು, ಸರಿನಾ? ಗುಡ್ ನೈಟ್ ಎಂದು ಹೇಳಿ ಕರೆ ತುಂಡರಿಸಿದನು.
ಪಾಪ ಆರಾಧ್ಯ ಮನಸ್ಸಲ್ಲಿ ಅದೆಷ್ಟು ನೋವು ಬಚ್ಚಿಟ್ಟುಕೊಂಡಿದ್ದಾಳೆ. ಆದರೂ ನಮ್ಮೆಲ್ಲರ ಮುಂದೆ ಕೂಡ ನಗ್ನಗ್ತಾ ಮಾತಾಡ್ತಾಳೆ. ಬಹುಶಃ ಆ ದೇವರು ಅವಳಿಗೆ ಅಂತ ಕೊಟ್ಟಿರುವ ಒಂದು ದೊಡ್ಡ ಗಿಫ್ಟ್ ಆ ನಗು. ಗಂಡ, ಮನೆ, ಮಕ್ಕಳು, ಸಂಸಾರ ಅಂತ ಖುಷಿಯಾಗಿ ಜೀವನ ಮಾಡಿಕೊಂಡು ಇರಬೇಕಾದವಳು ಇಡೀ ಮನೆಯ ಜವಾಬ್ದಾರಿಯನ್ನು ತನ್ನ ತಲೆಯ ಮೇಲೆ ಹೊತ್ತು ತಾಯಿ ತಂಗಿಗೋಸ್ಕರ ಇಲ್ಲಿ ಬಂದು ದುಡಿತಿದ್ದಾಳೆ. ತನ್ನೆಲ್ಲ ಖುಷಿನ ಕೂಡ ಬದಿಗಿಟ್ಟು ಮನೆಯವರಿಗೋಸ್ಕರ ತನ್ನಿಡೀ ಜೀವವನ್ನೇ ಮುಡಿಪಾಗಿಡುವ ಹೆಣ್ಣು ಮಕ್ಕಳು ಈಗಿನ ಕಾಲದಲ್ಲಿ ಎಲ್ಲಿ ಸಿಗ್ತಾರೆ? ನಿಜವಾಗಿಯೂ ಈ ಹುಡುಗಿನ ಹೆತ್ತ ಅವಳ ತಾಯಿ ಪುಣ್ಯವಂತೇನೆ. ಇವಳನ್ನ ಕೈ ಹಿಡಿಯೋ ಗಂಡ ಅದೃಷ್ಟ ಮಾಡಿರಬೇಕು. ಅಂಥ ಮುತ್ತಿನಂಥ ಹುಡುಗಿ. ಅದು ಯಾವ ಜನ್ಮದ ಋಣಾನುಬಂಧವೋ ಏನೋ, ಈ ಜನ್ಮದಲ್ಲಿ ನನಗೆ ಅಣ್ಣನ ಸ್ಥಾನ ಕೊಟ್ಟಿದ್ದಾಳೆ. ಎಲ್ಲ ಕಷ್ಟನ ಕೂಡ ನನ್ನ ಹತ್ರ ಹೇಳ್ಕೊಳ್ತಾಳೆ. ಅದೇನಾದರೂ ಸರಿ, ಈ ಸಲ ಅವಳಿಗೆ ಸಹಾಯ ಮಾಡಲೇಬೇಕು ಎಂದು ತನ್ನಲ್ಲಿ ಹೇಳಿಕೊಳ್ಳುತ್ತಿದ್ದ ಆಕಾಶ್ನ ಫೋನ್ ರಿಂಗ್ ಆಯಿತು. ತಕ್ಷಣ ಫೋನ್ ರಿಸೀವ್ ಮಾಡಿದರೆ ಆ ಕಡೆಯಿಂದ ಅವನ ಗೆಳೆಯ ಅವಿನ್ ಕರೆ ಮಾಡಿದ್ದನು. ಹಲೋ ಅವಿ, ಏನೋ ಇಷ್ಟು ಹೊತ್ತಲ್ಲಿ ಫೋನ್ ಮಾಡಿದ್ದೀಯಾ, ಏನು ಸಮಾಚಾರ ಎಂದು ಕೇಳಿದನು. ಸಮಾಚಾರಕ್ಕಿಷ್ಟು ಬೆಂಕಿ ಹಾಕ್ತು ನೋಡು, ಅದೆಲ್ಲ ಇರಲಿ, ಮೊದಲು ನಾನು ಹೇಳಿದ ಕೆಲಸ ಏನು ಮಾಡಿದೆ ಹೇಳು ಅದನ್ನು. ನಾನು ಹೇಳಿದಂಥ ಕ್ವಾಲಿಟೀಸ್ ಇರೋ ಹುಡುಗಿರು ಯಾರಾದರೂ ಸಿಕ್ಕಿದ್ರಾ, ಹುಡುಕಿದ್ಯಾ ಎಂದು ಆ ಕಡೆಯಿಂದ ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದನು ಅವಿನ್. ಗೆಳೆಯನ ಮಾತಿಗೆ ಹಣೆ ಚಚ್ಚಿಕೊಂಡ ಆಕಾಶ್, ಹುಡುಗಿರಂದ್ರೆ ಶೋಕೇಸ್ನಲ್ಲಿ ಇಟ್ಟಿರೋ ಗೊಂಬೆನ ನಿಂಗೆ ಹೇಳಿದ ತಕ್ಷಣ ಹುಡುಕಿ ತಂದು ನಿನ್ನ ಮುಂದೆ ನಿಲ್ಲಿಸೋದಕ್ಕೆ? ನಗೆ ನನಗೆ ಒಂದು ಸ್ವಲ್ಪ ಟೈಮ್ ಕೊಡು, ಹೇಳಿದ ತಕ್ಷಣ ಹುಡುಗಿರನ್ನ ಎಲ್ಲಿಂದ ಕರ್ಕೊಂಡು ಬರೋದು ಹೇಳು ಎಂದು ಹೇಳಿದನು. ಹಾಗಿದ್ರೆ ನೀನಿನ್ನೂ ಹುಡುಗಿನ ಹುಡುಕಿಲ್ವಾ? ಫ್ರೆಂಡ್ ಫ್ರೆಂಡ್ ಅಂತೀಯ, ನಿನ್ನ ಯೋಗ್ಯತೆಗೆ ಇಷ್ಟು ಸಣ್ಣ ಸಹಾಯ ಕೂಡ ಮಾಡೋದಕ್ಕೆ ಆಗಲ್ವಾ? ಲೋ ಮಗ, ನನಗೆ ಅರ್ಜೆಂಟಾಗಿ ರೆಡಿಮೇಡ್ ಹೆಂಡತಿ ಬೇಕು ಕಣೋ. ಇಲ್ಲದಿದ್ದರೆ ಈ ಆಸ್ತಿಯೆಲ್ಲ ಕಂಡವರ ಪಾಲಾಗಿ ಬಿಡುತ್ತೆ. ಅದು ನನಗಿಷ್ಟ ಇಲ್ಲ. ಈ ಆಸ್ತಿ ನನಗೆ ಸಿಗಬೇಕು, ಅದು ನನ್ನ ಕೈ ಸೇರಬೇಕಂದ್ರೆ ಈ ಮನೆಗೆ ಒಂದು ಸೊಸೆ ಬರಬೇಕು. ಸೊ ಪ್ಲೀಸ್ ಹೇಗಾದರೂ ಮಾಡಿ ಆ ಹುಡುಗಿನ ಹುಡುಕೋ. ಅವಳಿಗೆ ಎಷ್ಟು ಬೇಕೋ ಅಷ್ಟು ಹಣನ ಕೊಡೋದಕ್ಕೆ ನಾನು ರೆಡಿ ಆಗಿದ್ದೀನಿ. ಬೇಕಾದರೆ ಒಂದು ಲಕ್ಷ ಅಲ್ಲ, ಅದಕ್ಕಿಂತ ಜಾಸ್ತಿನೇ ಕೊಡ್ತೀನಿ. ಒಟ್ಟಿನಲ್ಲಿ ಹೆಂಡತಿ ಥರ ಆ್ಯಕ್ಟ್ ಮಾಡೋ ಹುಡುಗಿನ ಹುಡುಕಿ ಕೊಡು ಎಂದು ದುಂಬಾಲು ಬಿದ್ದನು ಅವಿನ್. ಅವನು ಒಂದು ಲಕ್ಷ ಅಂದ ತಕ್ಷಣ ಅವನಿಗೆ ಆರಾಧ್ಯ ಹೇಳಿದ ಮಾತುಗಳು ನೆನಪಿಗೆ ಬಂದವು. ಈಗಷ್ಟೇ ಆರಾಧ್ಯ ಫೋನ್ ಮಾಡಿ ಹೀಗೀಗೆ ಅಮ್ಮನಿಗೆ ಹುಷಾರಿಲ್ಲ, ಅರ್ಜೆಂಟಾಗಿ ಒಂದು ಲಕ್ಷ ಬೇಕು ಅಂತ ಹೇಳಿದ್ಲಲ್ಲ, ಅವಳಿಗೆ ಅಮ್ಮನ ಟ್ರೀಟ್ಮೆಂಟ್ಗೆ ಹಣ ಬೇಕು, ಇವನಿಗೆ ಹುಡುಗಿ ಬೇಕು, ಇಬ್ಬರು ಕೂಡ ಒಂದೇ ಟ್ರ್ಯಾಕ್ನಲ್ಲಿದ್ದಾರೆ. ಯಾಕೆ ಅವಿನ್ಗೆ ಬಾಡಿಗೆ ಹೆಂಡತಿಯಾಗಿ ನಮ್ಮ ಆರಾಧ್ಯಳನ್ನೇ ಮಾಡಿಸಬಾರ್ದು ಎಂದು ತನ್ನ ಮನಸ್ಸಿನಲ್ಲಿ ಹಲುಬಿಕೊಂಡವನಿಗೆ ಎಚ್ಚರಿಸುವಂತೆ, ಹಲೋ ಆಕಾಶ್, ಹಲೋ, ಎಲ್ಲೋ ಇದ್ದೀಯಾ, ಇಲ್ಲೇ ಇದ್ದೀಯಾ ತಾನೇ, ಮಾತಾಡು ಎಂದು ಹೇಳಿ ಎಚ್ಚರಿಸಿದ್ದನು ಅವಿನ್. ಮುಂದುವರಿಯುವುದು.